ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ದಿನಾಂಕ 19-9-2025ನೇ ಶುಕ್ರವಾರ ಬೆಳಗ್ಗೆ 10:30 ಗಂಟೆಗೆ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲಾ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಸಹಯೋಗದೊಂದಿಗೆ ದಿವಂಗತ ದೇವರಾಜು ಅರಸುರವರ 110ನೇ ವರ್ಷದ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಹಿಂದುಳಿದ ಜಾತಿಗಳ ಮಹಾ ಒಕ್ಕೂಟದ ಅಧ್ಯಕ್ಷ ರೈಡ್ ನಾಗರಾಜ್ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಮನಗರ ಜಿಲ್ಲೆಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಎಲ್ಲ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ, ಏನು ಇವತ್ತು ನಮ್ಮ ಒಕ್ಕೂಟದಲ್ಲಿ ನೀವೆಲ್ಲ ಆಗಿದ್ದೀರಾ, ನಿಮಗೆಲ್ಲ ಒಂದು ನಮ್ಮ ಒಕ್ಕೂಟದ ಮುಖಾಂತರ ನಿಮಗೆಲ್ಲ ಒಂದು ಸಂದೇಶ ಕೊಡೋಕ್ಕೆ ಮಾಡ್ತಾ ಇದ್ದೀನಿ. ಮತ್ತು ಹಿಂದುಳಿದ ಜಾತಿಗಳು ಎಲ್ಲ ಒಗ್ಗಟ್ಟಾಗಿರಬೇಕು ಅಂತ ನಾನು ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ಏನು 19/9/2025 ಶುಕ್ರವಾರದಂದು ನಾವೆಲ್ಲ ಸೇರಿ, ನೀವು ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಮಾಡಿದ್ದೀವಿ. ಇದು ಹಿಂದುಳಿದ ಜಾತಿಗಳ ಒಂದು ಗೌರವ ಪ್ರಶ್ನೆ. ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅಂತ ಯಾರೂ ಕೂಡ ದುಡ್ಡುಗಾಸೆ ಪಡ್ದೇ ನಾವೆಲ್ಲ ಕರೆದಾಗ ಸ್ಪಂದಿಸಿದ್ದೀರಾ, ಬಂದಿದ್ದೀರಾ. ಇದೇ ರೀತಿ ಏನು ನಾವು ಈ ಕೆಂಪೇಗೌಡ ಸರ್ಕಲಲ್ಲಿ ಏನು ಒಂದು ಪ್ರತಿಯೊಂದು ಜನಾಂಗದ್ದುವೆ ಟ್ಯಾಬ್ಲೋ ಮುಖಾಂತರ ಬಂದು ಜನ ಸೇರಬೇಕು ಅಂತ ಹೇಳಿದ್ದೀವಿ. ಅದೇ ರೀತಿ ನೀವೆಲ್ಲ ಏನಪ್ಪ ನಾಳೆ ಹೋಗಬೇಕು ಮಾಡಬೇಕು ಅನ್ನೋದು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಹಿಂದುಳಿದವ್ರದ್ದು ಗೌರವ ಪ್ರಶ್ನೆ ಇದು. ಇದೇ ಮೊದಲನೇ ಬಾರಿ ಈ ಜಿಲ್ಲೆಯಲ್ಲಿ ಎಲ್ಲ ಹಿಂದುಳಿದವ್ರದವ್ರು ಒಗ್ಗಟ್ಟಾಗಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಒಗ್ಗಟ್ಟನ್ನ ನೀವು ಜನದ ಮುಖಾಂತರ ತೋರಿಸ್ಬೇಕು. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಪ್ರೊಸೆಷನಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಬೇಕು. ಏನಪ್ಪ ಹೋಗೋಣ ಬಿಡು, ನೋಡೋಣ ಬಿಡು ಅನ್ಬೇಡಿ. ಇದೆಲ್ಲ ನಿಮಗೆಲ್ಲ ಸೇರಿರೋದು, ನೀವು ಹಿಂದುಳಿದವ್ರದ್ದು ನಮ್ಮ ಮರ್ಯಾದೆ ಪ್ರಶ್ನೆ ಇದು. ಇದೇ ಪ್ರಥಮ ಬಾರಿ ಸೇರ್ತಾರೆ ರಾಮನಗರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಮಾರಕ್ಕೆ ಹೋಗಬೇಡಿ. ಎಲ್ಲರೂ ಸೇರಿಕೊಂಡು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಿಗೂ ಕೇಳಿ ಇನ್ನೊಂದ್ಸರಿ ಕೇಳ್ತಿದ್ದೀನಿ. ದಯವಿಟ್ಟು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಹಿಂದುಳಿದವ್ರದವ್ರು ಇರ್ಬೋದು, ಪ್ರತಿಯೊಂದು ಜನಾಂಗದವ್ರು ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲ ಜಾತಿ ವರ್ಗದ ಜನಕ್ಕೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಿಂದುಳಿದ ಸಮುದಾಯಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ದಿನಾಂಕ 19/9/2025ರ ಶುಕ್ರವಾರ 10:30ಕ್ಕೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯುವ ದೇವರಾಜು ಅರಸು ಅವರ 110ನೇ ಜಯಂತಿಗೆ ತಾವೆಲ್ಲ ಸಮುದಾಯದವರು ಒಗ್ಗಟ್ಟಾಗಿ ಪ್ರತಿಯೊಬ್ಬರೂ ಮನೆಯಲ್ಲಿ ಯಾರೂ ಉಳಿಯದಂತೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮನೆಯ ಹಬ್ಬವೆಂದು ಭಾವಿಸಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಮೊದಲಿಗೆ ನಾನು ಮನವಿ ಮಾಡಿಕೊಳ್ತೇನೆ. ಈ ಕಾರ್ಯಕ್ರಮ ಹೇಗಿರುತ್ತೆ ಅಂದರೆ, ಬೆಳಗ್ಗೆ 10:30ಕ್ಕೆ ಕೆಂಪೇಗೌಡ ಸರ್ಕಲ್ನಿಂದ ಮೆರವಣಿಗೆಯನ್ನು, ಅಂದರೆ ಬೆಳ್ಳಿ ರಥ ಮತ್ತು ಅಂಬಾರಿಯ ಮೇಲೆ ಮೆರವಣಿಗೆಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಪ್ರತಿ ಕಾರ್ಯಕ್ರಮದ ಮುಂಚೂಣಿಯಲ್ಲಿ 500 ಬೈಕ್ ರ್ಯಾಲಿಗಳು, ತದನಂತರ ವಿಶ್ವಕರ್ಮ ಸಮುದಾಯದಿಂದ ಪಂಚಪೀಠ, ಕುರುಬ ಸಮುದಾಯದಿಂದ ಸಂಗೊಳ್ಳಿ ರಾಯಣ್ಣ, ಕನಕದಾಸ ಮತ್ತು ಡೊಳ್ಳು ಕುಣಿತದ ಮುಖಾಂತರ ಅವರ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು, ಈಡಿಗ ಸಮುದಾಯದಿಂದ ಬ್ರಹ್ಮಶ್ರೀ ನಾರಾಯಣಗುರು ಅವರ ಒಂದು ಟ್ಯಾಬ್ಲೋ, ಗಾಣಿಗ ಸಮುದಾಯದಿಂದ ಗಾಣಿಗರ ಒಂದು ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು, ದೇವಾಂಗ ಸಮುದಾಯದ ಮತ್ತು ನೇಯ್ಗೆಯವರ ಮುಖಾಂತರ ನೇಯ್ಗೆಯ ಒಂದು ಬಿಂಬವನ್ನು ಬಿಂಬಿಸೋದು, ಹಾಗೂ ಕುಂಬಾರ ಸಮುದಾಯದಿಂದ ಪೂರ್ಣ ಕುಂಭವನ್ನು ಹೊತ್ತು 100 ಜನಗಳ ಒಂದು ಪೂರ್ಣ ಕುಂಭ ತಂಡ ತಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು, ಗೊಲ್ಲ ಸಮುದಾಯದಿಂದ ಸುಮಾರು 100 ಜನ ಶ್ರೀಕೃಷ್ಣ ವೇಷಧಾರಿಯಾಗಿ ಬರುವಂಥದ್ದು, ಹಾಗೆ ದೊಮ್ಮಿದಾಸ ಸಮುದಾಯದಿಂದ ಬಯಲು ನಾಟಕದ ಪ್ರದರ್ಶನವನ್ನು ತೋರಿಸ್ತಾ ಬರೋದು, ವಿಶ್ವಕರ್ಮ ಸಮಾಜದಿಂದ ಪಂಚಪೀಠವನ್ನು ಮಾಡ್ಕೊಂಬರುವಂಥದ್ದು, ಪ್ರಮುಖವಾಗಿ ಸುಮಾರು 500 ಜನಗಳ ಒಂದು ಸವಿತಾ ಸಮಾಜದ ನಾದಸ್ವರ ತಂಡ ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಮಂಗಳವಾದ್ಯವನ್ನು ಬಾರಿಸಿಕೊಂಡು ಅಂಬಾರಿಯ ಮುಂದೆ ಬರುವಂಥದ್ದು. ಈ ಎಲ್ಲ ಒಂದು ಸುಮಾರು ಸಾಂಸ್ಕೃತಿಕ ಕಲಾ ತಂಡಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ 15 ಸಾಂಸ್ಕೃತಿಕ ಕಲಾ ತಂಡಗಳು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತವೆ. ಹಾಗಾಗಿ ಇದೊಂದು ಸುಮಾರು 2-2.5 ಕಿಲೋಮೀಟರ್ ಇರುವಂಥ ಈ ಒಂದು ಉತ್ಕೃಷ್ಟವಾದ ಒಂದು ಇದು ಮೈಸೂರು ದಸರಾ ಹೇಗೋ ಹಾಗೆ ಹಿಂದುಳಿದ ಸಮುದಾಯದ ಒಂದು ದಸರಾ ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮ ರಾಮನಗರದಲ್ಲಿ ಪ್ರಪ್ರಥಮವಾಗಿ ಇಡೀ ರಾಜ್ಯಾದ್ಯಂತ ಮೊದಲನಾಗಿ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ನೀವೆಲ್ಲರೂ ನೋಡಿ ಆನಂದಿಸಿ, ಜೊತೆಗಿದ್ದು ದೇವರಾಜು ಅರಸು ಅವರು ನಮ್ಮ ಹಿಂದುಳಿದ ಜಾತಿಗಳ ಒಬ್ಬ ಏಕೈಕ ನಾಯಕ ಅನ್ನೋದನ್ನು ತಿಳಿದು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಮನವಿ ಮಾಡಿಕೊಡ್ತೇನೆ. ನಮಸ್ಕಾರ. ಕಾರ್ಯಕ್ರಮದಲ್ಲಿ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ DK Shivakumar ಅವರು, ಹಿಂದುಳಿದ ವರ್ಗಗಳ ಆಯೋಗದ ಸಚಿವರಾದಂಥ ಶಿವರಾಜ್ ತಂಗಡಿಗೆ ಅವರು, ಡಿ.ಕೆ. ಸುರೇಶ್ ಅವರು, ಶಾಸಕರಾದ ಇಕ್ಬಾಲ್ ಹುಸೇನ್ ರವರು. ಏಕೆಂದರೆ ಈ ಕಾರ್ಯಕ್ರಮದ ಸಾಕಾರ ಮತ್ತು ಈ ಇಷ್ಟೊಂದು ವಿಜೃಂಭಣೆಯಾಗಿ ನಡೀಲಿಕ್ಕೆ ಕಾರಣ ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಇಕ್ಬಾಲ್ ಹುಸೇನ್ ರವರು. ಅವರ ಜೊತೆಯಲ್ಲಿ ಇನ್ನು ಚನ್ನಪಟ್ಟಣದ ಶಾಸಕರಾದಂಥ ಸಿ.ಪಿ. ಯೋಗೇಶ್ವರ್ ಅವರು, ಮಾಗಡಿ ಶಾಸಕರಾದಂಥ ಬಾಲಕೃಷ್ಣ ಅವರು, MLCಗಳಾದಂಥ ರವಿ ಅವರು, ಪುಟ್ಟಣ್ಣವರು, ರಾಮೋಜಿಗೌಡರು, ಸುಧಾಮ್ ದಾಸ್ರವರು ಹಾಗೂ ಹಿಂದುಳಿದ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಕೆ.ಎಂ. ರಾಮಚಂದ್ರಪ್ಪನವರು, ಗ್ಯಾರಂಟಿ ಯೋಜನಾ ಅನುಷ್ಠಾನದ ಸಮಿತಿ ಅಧ್ಯಕ್ಷರಾದಂಥ ಎಚ್.ಎಂ. ರೇವಣ್ಣರವರು ಹಾಗೂ ಇನ್ನೂ ಅನೇಕ ಹಿಂದುಳಿದ ಸಮುದಾಯದ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಇದೊಂದು ವಿಶೇಷ. ಇಂಥ ಒಂದು ಕಾರ್ಯಕ್ರಮ ಇಂದಿವರೆಗೂ ಎಲ್ಲೂ ನಡೆದಿಲ್ಲ ಅನ್ನೋದು ನಮ್ಮ ಒಂದು ಭಾವನೆ ಮತ್ತು ಕಲ್ಪನೆ. ನೀವು ಅದನ್ನು ಚೆನ್ನಾಗಿ ಕಣ್ತುಂಬಿಸಿ ಆನಂದಿಸಬೇಕು ಅಂತ ಕೇಳ್ತಾ, ಪ್ರತಿಯೊಂದು ಈ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೊರತುಪಡಿಸಿ ಇನ್ನು ಹೊರ ಭಾಗದ ಜನಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ಇನ್ನೂ ಉತ್ಕೃಷ್ಟವಾಗಿ ಈ ಒಂದು ಕಾರ್ಯಕ್ರಮವನ್ನು ನೋಡ್ಬೋದು ಮತ್ತು ಅದರ ವೈಖರಿ ಏನು ಅಂತ ತಿಳಿಬೋದು. ಹಿಂದುಳಿದ ಸಮುದಾಯಗಳ ಒಗ್ಗಟ್ಟನ್ನು ನಾವೆಲ್ಲರೂ ನೋಡೋಕ್ಕೆ ಒಂದು ಪ್ರದರ್ಶನಕ್ಕೆ ಒಂದು ಸುವರ್ಣ ಅವಕಾಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.